ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಹೊಸ ವರ್ಷ ಬಂತು ಅಂದರೆ ಗೊತ್ತಲ್ಲ, ತರಹೇವಾರಿ ಅಡುಗೆಗಳು ಹಾಗೆ ಜೊತೆಗೆ ವಿವಿಧ ರೀತಿಯ ಸಿಹಿ ತಿನಿಸುಗಳನ್ನೆಲ್ಲ ಮಾಡೋದು ಸರ್ವೇ ಸಾಮಾನ್ಯ. ಹಾಗೆ ನಮ್ಮನೇಲೂ ಕೂಡ ಹೊಸ ವರ್ಷಕ್ಕೆ ವಿಧ ವಿಧವಾದ ಅಡುಗೆಗಳನ್ನೆಲ್ಲ ತಯಾರು ಮಾಡ್ತಿದ್ದೀವಿ. ಅದರಲ್ಲಿ ಒಂದು ಸಿಹಿ ತಿನಿಸು ಅಂದರೆ ಕರ್ಜಿಕಾಯಿಯ ರೆಸಿಪಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ಸಲ ಯುಗಾದಿಗೆ ನಿಮ್ಮನೇಲೂ ಈ ರೀತಿಯಾಗಿ ಕರ್ಜಿಕಾಯಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಕರ್ಜಿಕಾಯಿ ಮಾಡೋದಕ್ಕೆ ಚಿರೋಟಿ ರವೆ ಮತ್ತು ಮೈದಾನ ತಗೊಳ್ತಾಯಿದ್ದೀನಿ. ಚಿರೋಟಿ ರವೆನ ಜಾಸ್ತಿ ತಗೊಳ್ತಾಯಿದ್ದೀನಿ, ಮೈದಾನ ಕಡಿಮೆ ತಗೊಳ್ತಾ ಇದ್ದೀನಿ. ಚಿರೋಟಿ ರವೆ ಒಂದು ಬಟ್ಲಲ್ಲಿ ಅಳತೆಗೆ ಇಟ್ಕೊಂಡು ಅದೇ ಬಟ್ಲಲ್ಲಿ 2 ಬಟ್ಲಷ್ಟು ಚಿರೋಟಿ ರವೆನ ತಗೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಬಟ್ಲಾಗುವಷ್ಟು ಮೈದಾವನ್ನು ತಗೊಳ್ತಾ ಇದ್ದೀನಿ. ಇಲ್ಲಿ ರವೆ ಜಾಸ್ತಿ ಹಾಕಿ ಮೈದಾ ಕಡಿಮೆ ಹಾಕೋದ್ರಿಂದ ಕರ್ಜಿಕಾಯಿ ಗರಿ ಗರಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನೀಗ ಒಂದು ಬಟ್ಲಾಗುವಷ್ಟು ಮೈದಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಾಕಿದ್ರ ಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಕಲಿಸ್ಕೊತಾ ಇದ್ದೀನಿ. ಆನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೋಬೇಕು. ಈ ಹಿಟ್ಟನ್ನು ಕಲಸುವಾಗ ಇದೆಯಲ್ಲ, ಸ್ವಲ್ಪ ಮೃದುವಾಗೇ ಕಲಿಸ್ಕೋಬೇಕು. ಇಲ್ಲಿ ರವೆ ಹಾಕಿದ್ದೀವಲ್ಲ, ರವೆಯನ್ನು ಸ್ವಲ್ಪ ಹೊತ್ತು ಇಟ್ಟಾದಮೇಲೆ ಅರಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೃದುವಾಗಿಯೇ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಆಮೇಲೆ ಲಟ್ಸೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು. ಪೂರ್ತಿಯಾಗಿ ಉಂಡೆ ಬರೋ ತನಕ ನಾದ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡಬೇಕು. ಸ್ವಲ್ಪ ಹೊತ್ತು ಈ ರೀತಿಯಾಗಿ ಹಿಟ್ಟನ್ನು ಬಿಟ್ಬಿಡೋದ್ರಿಂದ ತುಂಬ ಚೆನ್ನಾಗಿ ಲಟ್ಸೋದಕ್ಕೆ ಬರುತ್ತೆ. ಅದಕ್ಕೆ ಹಾಗೆ ಬಿಡ್ತಾಯಿದ್ದೀನಿ. ಇನ್ನು ಹೂರಣಕ್ಕೆ ಏನೇನು ಬೇಕೋ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಹುರಿಗಡಲೆನ ತಗೊಂಡಿದ್ದೀನಿ. ಹುರಿಗಡಲೆನ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಂತರ ಅಗಲವಾದ ಒಂದು ಪಾತ್ರೆ ಅಥವಾ ಬೆಸಿನ್ ತಗೊಂಡು ಅದಕ್ಕೆ ಕೊಬ್ಬರಿ ತುರಿಯನ್ನು ಸೇರಿಸ್ಕೋಬೇಕು. ನಾನಿಲ್ಲಿ 3 ಬಟ್ಲಾಗುವಷ್ಟು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಲಸಿದಂಥ ಹಿಟ್ಟಿಗೆ ಇಷ್ಟು ಸಾಕಾಗುತ್ತೆ. ಜಾಸ್ತಿ ಬೇಕಂದರೆ ಜಾಸ್ತಿ ಕಲಿಸ್ಕೋಬೋದು. ನಾನಿಲ್ಲಿ 3 ಬಟ್ಲಾಗುವಷ್ಟು ಕೊಬ್ಬರಿ ತುರಿನ ತಗೊಂಡಿದ್ದೀನಿ. ಆಮೇಲೆ ಏನು ಮಾಡಬೇಕಂದ್ರೆ ಆವಾಗಲೇ ಪುಡಿ ಮಾಡಿ ಇಟ್ಕೊಂಡೆಲ್ಲ ಹುರಿಗಡಲೆ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಸೇರಿಸ್ಕೊಂಡಾದ್ಮೇಲೆ ನಂತರ ಇದಕ್ಕೆ ಸಿಹಿಗೆ ಬೇಕಾಗಿ ಬೆಲ್ಲವನ್ನು ಸೇರಿಸ್ಕೋಬೇಕು. ನಾನಿಲ್ಲಿ 1.5 ಬಟ್ಲಾಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಹದವಾಗಿರುತ್ತೆ. ಜಾಸ್ತಿ ಸಿಹಿ ಬೇಕಂದರೆ ನೋಡ್ಕೊಂಡು ಹಾಕೋಬೋದು. ಆಮೇಲೆ ಇದಕ್ಕೆ ನಾನು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಇದಕ್ಕೆ ರುಚಿ ಜಾಸ್ತಿ ಮಾಡೋದಕ್ಕೆ 2 ಚಮಚ ಆಗುವಷ್ಟು ಗಸಗಸೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ರುಚಿ ಇನ್ನಷ್ಟು ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿಯಾಗಿ ಚೆನ್ನಾಗಿ ಬೆರೆಸ್ಕೋಬೇಕು. ಆಮೇಲೆ 2 ಚಮಚದಷ್ಟು ಹುರಿದಂಥ ಎಳ್ಳನ್ನು ಸೇರಿಸ್ಕೋಬೇಕು. ಇಲ್ಲಿ ಬಿಳಿ ಎಳ್ಳಾದರೂ ಪರವಾಗಿಲ್ಲ, ಕಪ್ಪು ಎಳ್ಳಾದರೂ ಪರವಾಗಿಲ್ಲ, ಸೇರಿಸಿ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಹಿಟ್ಟು ಎಲ್ಲ ನಾದಿ ತಯಾರಾಗಿದೆ. ಆನಂತರ ಒಂದು ಸಲ ಈ ರೀತಿಯಾಗಿ ಪುನೊಂದು ಸಲ ನಾದ್ಕೊಂಬಿಟ್ಟು ಆನಂತರ ಲಟ್ಸಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ಒಂದು ಸಲ ನೋಡ್ಕೊಂಬರೋಣ ಬನ್ನಿ.
ಈಗ ಕಣ್ಕದಲ್ಲಿ ಸ್ವಲ್ಪ ಭಾಗನ ಎತ್ಕೋಬೇಕು. ತುಂಬ ಚಿಕ್ಕದು, ನಿಂಬೆಹಣ್ಣು ಗಾತ್ರಕ್ಕಿಂತನೂ ಕಡಿಮೆ ತಗೋಬೇಕು. ತಗೊಂಬಿಟ್ಟು ಈ ರೀತಿಯಾಗಿ ಕೈಯಲ್ಲಿ ಒಂದ್ಸಲ ನಾದ್ಬಿಟ್ಟು ತಟ್ಕೊಂಬಿಟ್ಟು ಆನಂತರ ಹಿಟ್ಟನ್ನು ಅದ್ಬಿಟ್ಟು ಈ ರೀತಿಯಾಗಿ ಮಾಮೂಲಿಯಾಗಿ ನಾವು ಚಪಾತಿನ ಲಟ್ಟಿಸ್ತೀವಲ್ಲ ಅದೇ ರೀತಿ ಲಟ್ಟಿಸಿದ್ರೆ ಆಯಿತು. ಅಂಗೈ ಎಷ್ಟಾದರೂ ಅಗಲಾಗೋಷ್ಟು ಇದನ್ನು ಲಟ್ಟಿಸ್ಕೋಬೇಕು. ತುಂಬ ದಪ್ಪ ಅಥವಾ ತುಂಬ ತೆಳು ಲಟ್ಟಿಸೋದು ಬೇಡ, ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡ್ರೆ ಆಯಿತು. ನಂತರ ಈ ಅಚ್ಚು ಮೇಲಿಟ್ಟು ಈ ರೀತಿಯಾಗಿ ಹಾಕ್ಕೊಂಬಿಟ್ಟು ನಂತರ ಹೂರಣವನ್ನು ತುಂಬಿಸ್ಕೋಬೇಕು. ಸ್ವಲ್ಪ ಹೂರಣ ತುಂಬಿಸ್ಕೊಳ್ಳಿ, ತುಂಬ ತುಂಬಿಸಿದ್ರೆ ಅದು ಈಗ ಮಡ್ಸೋಕ್ಕೆ ಬರೋದಿಲ್ಲ. ಆನಂತರ ಈ ರೀತಿಯಾಗಿ ಮಡಿಸ್ಬಿಟ್ಟು ಈ ರೀತಿಯಾಗಿ ಹೊರಗಡೆ ಉಳಿದಂತಹ ಹಿಟ್ಟನ್ನು ತೆಕ್ಕೊಂಬಿಟ್ಟು ಕರ್ಜಿಕಾಯಿನ ಅಚ್ಚಿಂದ ತೆಗೆದಿಟ್ಕೊಂಡ್ರೆ ಆಯಿತು. ಇನ್ನು ಉಳಿದಂತಹ ಕರ್ಜಿಕಾಯಿನೂ ಇದೇ ರೀತಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ಹಿಟ್ಟು ತಗೊಂಡು ಈ ರೀತಿಯಾಗಿ ಚೆನ್ನಾಗಿ ಲಟ್ಟಿಸ್ಕೊಬಿಟ್ಟು ಆಮೇಲೆ ಹೂರಣವನ್ನು ತುಂಬಿಸ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಒಂದು ಸೈಡ್ ಹಾಕಿದರೆ ಸಾಕಾಗುತ್ತೆ ಹೂರಣ. ಈ ರೀತಿಯಾಗಿ ಒಂದು ಸೈಡ್ ಹಾಕ್ಕೊಂಡು ಮಡಿಸ್ಬಿಟ್ಟು ನೀಟಾಗಿ ಇದು ಒತ್ತಬೇಕು ಎಡ್ಜ್ಗಳನ್ನು, ಯಾಕೆಂದರೆ ಆಮೇಲೆ ಹೂರಣ ಎಲ್ಲ ಎಣ್ಣೆಲಿ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಚೆನ್ನಾಗಿ ಕ್ಲೋಸ್ ಮಾಡಿ ಮಡಿಸ್ಬಿಟ್ಟು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ನಿಧಾನವಾಗಿ ತೆಕ್ಕೊಂಡ್ರೆ ಆಯಿತು. ಹಾಗೆಯೇ ನಾವು ಹಬ್ಬ ಹರಿದಿನ ಎಲ್ಲ ಮಾಡುವಾಗ ನಮ್ಮ ಸ್ನೇಹಿತರು ಆಗಲಿ ನಮ್ಮ ನೆಂಟರಾಗಲಿ ಎಲ್ಲರೂ ಜೊತೆ ಸೇರಿ ಮಾಡ್ತೀವಿ. ಇವತ್ತು ನನ್ನ ಸ್ನೇಹಿತೆ ಮೇರಿ ಅಂತ ಇವರು ಬಂದಿದ್ದರು. ಇವರು ಕೂಡ ನನಗೆ ತಿಂಡಿ ಮಾಡೋದಕ್ಕೆ ಹೆಲ್ಪ್ ಮಾಡಿದರು. ನಾವು ಜೊತೇಲಿ ಸೇರಿಕೊಂಡು ಯಾವಾಗಲೂ ಹಬ್ಬಕ್ಕೆ ಹೀಗೆ ತಿಂಡಿಗಳನ್ನೆಲ್ಲ ತಯಾರು ಮಾಡಿ ಇಟ್ಕೊಳ್ತೀವಿ. ಈ ರೀತಿ ಮಾಡೋದ್ರಿಂದ ಹಬ್ಬಕ್ಕೆ ಕಳೆ ಕಟ್ಟುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲೂ ಎಲ್ಲರೂ ಸೇರಿ ಜೊತೆಗೆ ಸಂಭ್ರಮದಿಂದ ಎಲ್ಲ ಕೆಲಸವನ್ನು ಮಾಡೋದ್ರಿಂದ ತುಂಬ ಖುಷಿ ಖುಷಿಯಾಗಿ ಹಬ್ಬವನ್ನು ಆಚರಿಸ್ಬೋದು. ನಾವು ಕೂಡ ಪ್ರತಿ ವರ್ಷವೂ ಇದೇ ರೀತಿಯಾಗಿ ಹಬ್ಬನ ಜೊತೆಗೆ ಸೆಲೆಬ್ರೇಟ್ ಮಾಡ್ತೀವಿ. ನಂತರ ನೋಡಿ ಇವಾಗ ಎಲ್ಲ ಕರ್ಜಿಕಾಯನ್ನು ಮಾಡಿ ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಎಣ್ಣೆಯಲ್ಲಿ ಕರಿಬೇಕಲ್ವ, ಅದಕ್ಕೆ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಇದು ಚೆನ್ನಾಗಿ ಕಾದ್ಮೇಲೆ ನಂತರ ಒಂದೊಂದೇ ಕರ್ಜಿಕಾಯಿನ ಈ ರೀತಿಯಾಗಿ ಹಾಕ್ತಾ ಬರಬೇಕು. ಹಾಕಿದ ತಕ್ಷಣ ಸೌಟಲ್ಲಿ ಆಡಿಸ್ಬಾರ್ದು, ಒಂದೆರಡು ನಿಮಿಷ ಬಿಟ್ಟು ಆನಂತರ ಈ ರೀತಿಯಾಗಿ ತಿರುಗಿಸಿ ಹಾಕ್ಕೊಳ್ತಾ ಇದ್ದರೆ ಚೆನ್ನಾಗಿ ಕಾಯುತ್ತೆ. ಇದು ಕಾಯಿಸುವಾಗ ಮಧ್ಯಮ ಉರಿಲಿಟ್ಟೆ ಕಾಯಿಸ್ಕೋಬೇಕು. ಜೋರಾಗಿ ಉರಿ ಇಟ್ಟರೆ ಸೀದೋದಂಗಾಗುತ್ತೆ, ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಿಧಾನವಾದ ಉರಿಲಿ ಇಟ್ಕೊಂಡೆ ಕಾಯಿಸ್ಕೋಬೇಕು. ಇದು ಹೊಂಬಣ್ಣ ಬರೋಲ್ಲವರೆಗೆ ಕಾಯಿಸಿದ್ರೆ ಆಯಿತು. ನೋಡಿ ಇವಾಗ ಹೊಂಬಣ್ಣ ಬಂದಿದೆ, ಇಷ್ಟು ಬಂದರೆ ಸಾಕಾಗುತ್ತೆ. ಇದನ್ನು ನಾನಿವಾಗ ತೆಗೆದಿಟ್ಕೊಳ್ತೀನಿ. ಆಮೇಲೆ ಉಳಿದಂಥ ಕರ್ಜಿಕಾಯನ್ನು ಕೂಡ ನಾನು ಇದೇ ರೀತಿಯಾಗಿ ಒಂದೊಂದೇ ಎಣ್ಣೆಗೆ ಹಾಕ್ಕೊಂಡು ನಿಧಾನವಾಗಿ ಹೊಂಬಣ್ಣ ಬರೋ ತನಕ ಕರೆದುಬಿಟ್ಟು ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಹಬ್ಬ ಹರಿದಿನಗಳಲ್ಲಿ ಈ ರೀತಿಯಾಗಿ ತಿಂಡಿ ಎಲ್ಲ ಮಾಡೋದ್ರಿಂದ ತುಂಬ ಖುಷಿ ಸಿಗುತ್ತೆ ಮತ್ತು ಎಲ್ಲರ ಜೊತೆ ಹಂಚಿ ತಿನ್ನೋದ್ರಿಂದ ಇನ್ನಷ್ಟು ಸಂಭ್ರಮ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇವಾಗ ಹೊಂಬಣ್ಣ ಬಂದಿದೆ, ಇದನ್ನು ಕೂಡ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಎಷ್ಟು ಬೇಗವಾಗಿ ಕರ್ಜಿಕಾಯಿನ ಮಾಡ್ಬೋದು ಅಂತ. ನಿಮ್ಮನೇಲೂ ಈ ಸಲ ಯುಗಾದಿಗೆ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಹಾಗಾದರೆ ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಈ ಸಲ ಯುಗಾದಿಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.